ಹೋಗಿರುವ ಜೀವ ವಾಪಸ್ ಬರಲ್ಲ, ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಬೇಕು. ನಗರದಲ್ಲಿ ದರ್ಶನ್ ಕುರಿತು ಮಾಜಿ ಸಚಿವ bc patil ಹೇಳಿಕೆ. ನಗರದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವ bc patil ಹೇಳಿಕೆ ನೀಡಿದ್ದು, ರೇಣುಕಾಸ್ವಾಮಿ ಹತ್ಯೆ ಮಾಡಿದ ದರ್ಶನ್ ಆ್ಯಂಡ್ ಗ್ಯಾಂಗ್ ಕುರಿತು ಪ್ರತಿಕ್ರಿಯಿಸಿದರು. ನಾನು ಸಚಿವನಾಗಿದ್ದಾಗ ಕೃಷಿ ರಾಯಭಾರಿಯಾಗಿದ್ರು. ಅಂದು ದರ್ಶನ್ ಈ ರೀತಿ ಕೃತ್ಯದಲ್ಲಿ ಭಾಗಿಯಾಗಿರಲಿಲ್ಲ. ರೈತರಿಗೆ ಶಕ್ತಿ ತುಂಬುವಲ್ಲಿ ಹಾಗೂ ಮಾರ್ಗದರ್ಶನವಾಗುವಲ್ಲಿ ಅಂತ ಅವರನ್ನ ಬಳಸಿಕೊಂಡಿದ್ದೆವು. ಆದರೆ ಇಂದು ಯಾರು ಕೂಡ ಕ್ಷಮಿಸಲಾರದ ಕೃತ್ಯ ಆಗಿದೆ. ಹೋಗಿರುವ ಜೀವವಂತೂ ವಾಪಸ್ ಬರೋಲ್ಲ. ಅವರಿಗೆ ನ್ಯಾಯ ಸಿಗಬೇಕು. ತಪ್ಪು ಮಾಡಿದವರಿಗೆ ಖಂಡಿತ ಶಿಕ್ಷೆ ಆಗಬೇಕು. ಬ್ಯಾನ್ ಮಾಡೋಕೆ ಆಗೋಲ್ಲ ಎಂದು ಚಿತ್ರರಂಗದವರೇ ಹೇಳಲಾಗಿದೆ. ತೀರ್ಪು ಬರುವ ತನಕ ತೀರ್ಮಾನ ಮಾಡೋಲ್ಲ ಎನ್ನಲಾಗಿದೆ. ಈಗಾಗಲೇ ಅವರು ಜೈಲಿನಲ್ಲಿ ಇದ್ದಾರೆ. ಈಗಿನ್ನೂ ಅವರು ಆರೋಪಿಯಷ್ಟೇ, ಅಪರಾಧಿಯಲ್ಲ. ಯಾರು ಆರೋಪಿಗಳು ಇದ್ದಾರೆ ಅವರಿಗೆ ಶಿಕ್ಷೆಯಾಗಿ ನೊಂದವರಿಗೆ ನ್ಯಾಯ ಸಿಗಬೇಕು. ನಾನು ಪೊಲೀಸ್ ಅಧಿಕಾರಿಯಾಗಿದ್ದವನು. ದೂರಿನಲ್ಲಿ ಎ ಒನ್ ಎ ಟು ಆರೋಪಿಗಳಿಂದ ಎ ಸೆವೆಂಟೀನ್ ಎ ಏಟೀನ್ಗಳ ಸ್ಥಾನಕ್ಕೆ ಅದಲು ಬದಲು ಮಾಡೋಕೆ ಆಗೋಲ್ಲ. ತನಿಖೆಯಲ್ಲಿ ಯಾರ ಕೈವಾಡ ಇದೆ ಎಂದು ಚಾರ್ಜ್ ಶೀಟ್ನಲ್ಲಿ ನಮೂದು ಆಗುತ್ತದೆ. ಕಲಾವಿದ ಹಾಗೂ ಸ್ನೇಹಿತನಾಗಿ ಸ್ವಲ್ಪ ಮಟ್ಟಿಗೆ ಮಾತ್ರ ನನಗೆ ಮತ್ತು ದರ್ಶನ್ ಗೊತ್ತು ಎಂದು ಮಾತನಾಡಿದರು.
ಇವತ್ತು ರೇಣುಕಾಸ್ವಾಮಿ ಹತ್ಯೆ ಆಗಿರೋದು ಭಾಳ ದುರದೃಷ್ಟಕರ. ಇದು ಯಾರೂ ಕೂಡ ಕ್ಷಮಿಸಲಾರದಂಥ ಒಂದು ಹೇಯ ಕೃತ್ಯ. ಇವತ್ತು ಆ ರೇಣುಕಾಸ್ವಾಮಿ ಜೀವ ವಾಪಸ್ ಬರೋದಿಲ್ಲ. ಇವತ್ತು ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಈ ಕೇಸ್ನಲ್ಲಿ ಯಾರೇ ತಪ್ಪಿತಸ್ಥರಾಗಿರಲಿ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನು ಎಲ್ಲವನ್ನು ಮೀರಿ ಮೇಲೆ ನಿಂತಂಥದ್ದು. ಕಾನೂನಿನ ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು.
ಈ ಚಿತ್ರರಂಗದಿಂದ ದರ್ಶನ್ ಅವರು ಬ್ಯಾನ್.
ನೋಡ್ರಿ, ಬ್ಯಾನು ಈಗಾಗಲೇ ಹೇಳಿದ್ದಾರೆ, ಚಿತ್ರರಂಗದವರೇ ಹೇಳಿಬಿಟ್ಟಿದ್ದಾರೆ, ಬ್ಯಾನ್ ಮಾಡೋಕ್ಕೆ ಮಾಡೋಕ್ಕಾಗೋದಿಲ್ಲ, ಈಗ ಅಪರಾಧ ಪ್ರೂವ್ ಆಗಬೇಕು ಅಂತೇಳಿ. ಮುಂದೆ ಫಸ್ಟಿಗ ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು, ನ್ಯಾಯಯುತವಾದಂಥ ಒಂದು ತನಿಖೆ ಆಗಬೇಕು. ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನು ಕಟ್ಟಳೆಯಲ್ಲಿ ಅವ್ರನ್ನ ಹಿಡಿದು ಹಾಕುವಂಥ ಕೆಲಸ ಆಗಬೇಕಾಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಬ್ಯಾನ್ ಮಾಡೋದ್ರಿಂದ ಈಗೇನು ಪ್ರಯೋಜನ ಇದೆ? ಅವ್ರಿಗೆ ಆಲ್ರೆಡಿ ಈ ಜನ ಜೈಲ್, ಅಲ್ಲಿಂದ ನ್ಯಾಯಾಲಯದಿಂದ ಹೊರಗೆ ಬಂದ ಮೇಲೆ ಅದರ ವಿಚಾರ ಬರಬೇಕು. ಅಥವಾ ಈಗ ಆರೋಪಿನೇ ಹೊರತು ಅಪರಾಧಿ ಅಲ್ಲ ಆರೋಪಿ. ಆ ಆರೋಪಗಳು ಪ್ರೂವ್ ಆದಾಗ ಮುಂದಿನ ನಿರ್ಧಾರವನ್ನು ಚಿತ್ರರಂಗ ತಗೋಬೇಕು.